ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ಅದನ್ನು ನೋಡ್ಕೊಂಡು ಮುಂದುವರಿಯೋಣ. ಗೆಳೆಯರು ನೋಡಬಹುದು, "They keep Putin's war machine going. Trump backed bill to slap 500% tariffs on India, China for Russia ties." India ಹಾಗೂ ಚೀನಾ ರಷ್ಯಾದಿಂದ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಪುಟಿನ್ ಈ ಯುದ್ಧವನ್ನ ನಿಲ್ಲಿಸ್ತಾ ಇಲ್ಲ, ಅಂದ್ರೆ ಯುಕ್ರೇನ್ ಮೇಲಿನ ಯುದ್ಧವನ್ನ. ಪುಟಿನ್ ವಾರ್ ಮಿಷನ್ಗೆ ಇಂಡಿಯಾ ಹಾಗೂ ಚೈನಾ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತೇವೆ ಅನ್ನೋ ಕಾರಣಕ್ಕೆ ಈ ಎರಡು ದೇಶಗಳ ಮೇಲೆ 500% Tariff ಹಾಕ್ಬೇಕು ಅಂತ ಮಾರ್ಚ್ ಅಲ್ಲಿ ಒಂದು ಸುದ್ದಿ ಬಂದಿತ್ತು. ಆ ಸುದ್ದಿ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಕಾರಣ, ಇದಕ್ಕೆ ಟ್ರಂಪ್ ಕೂಡ ಒಪ್ಕೊಂಡಿದ್ದಾರೆ ಅಂತ ಈ ಬಿಲ್ ಅನ್ನ ತರಲಿಕ್ಕೆ. ಈ ಪ್ರಪೋಸಲ್ ಅನ್ನ ಮಾಡಿದ್ದು ಡೆಮಾಕ್ರಟ್ ನ ಒಬ್ರು MP. ಈ ಸುದ್ದಿ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಕಾರಣ, ರಿಪಬ್ಲಿಕನ್ ಸೆನೆಟರ್ ಲಿಂಡ್ಸೆ ಗ್ರಹಾಮ್ ಅವರು ಎಬಿಸಿ ನ್ಯೂಸ್ ಜೊತೆಗಿನ ಇಂಟರ್ವ್ಯೂ ನಲ್ಲಿ ಈ ಬಗ್ಗೆ ಮಾತಾಡಿದ್ದಾರೆ. ಇಂಡಿಯಾ ಹಾಗೂ ಚೈನಾ ರಷ್ಯಾದ 70% ಆಯಿಲ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಅವರ ಎಕಾನಮಿ ಮೇಲೆ ಡ್ಯಾಮೇಜ್ ಆಗ್ತಾ ಇಲ್ಲ, ಅಂದ್ರೆ ರಷ್ಯಾದ ಎಕಾನಮಿ ಮೇಲೆ. ಹಾಗಾಗಿ ಪುಟಿನ್ ಯುದ್ಧವನ್ನ ಕಂಟಿನ್ಯೂ ಮಾಡ್ತಿದ್ದಾರೆ ಅನ್ನುವಂಥದ್ದು ಅವ್ರು ಹೇಳಿರೋದು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಇವರ ಬಿಲ್ಗೆ 84 ಜನ ಸೆನೆಟರ್ಸ್ ಕೂಡ ಸೈನ್ ಹಾಕಿದ್ದಾರೆ ಅನ್ನುವಂತ ಸುದ್ದಿ ಬರ್ತಾ ಇದೆ. ಅದನ್ನ ಸ್ವತಃ ಅವರೇ ಮೆನ್ಷನ್ ಮಾಡಿದ್ದಾರೆ. ನೋಡೋದಿಲ್ಲಿ, "For the first time yesterday, the president told me. I was playing golf with him. He says it's time to move your bill." ನಿನ್ನೆ ಪ್ರೆಸಿಡೆಂಟ್ ಟ್ರಂಪ್ ಅವರ ಜೊತೆ ಗಾಲ್ಫ್ ಆಡುವಂತ ಸಂದರ್ಭದಲ್ಲಿ ಟ್ರಂಪ್ ಅವರು ಹೇಳಿದ್ದಾರೆ, ನಿಮ್ಮ ಬಿಲ್ ಅನ್ನ ಮೂವ್ ಮಾಡಕ್ಕಿದು ಸರಿಯಾದ ಸಮಯ ಅಂತ ಅನ್ನೋ ಅಂತ ಮಾತನ್ನ ಅವರು ಎಬಿಸಿ ನ್ಯೂಸ್ ನ ಇಂಟರ್ವ್ಯೂ ನಲ್ಲಿ ಹಂಚ್ಕೊಂಡಿದ್ದಾರೆ. ಹಾಗೆ ಇನ್ ಕೇಸ್ ಈ ಬಿಲ್ ಪಾಸ್ ಆದ್ರೆ ಇಂಡಿಯಾ ಹಾಗೂ ಚೈನಾಗೆ ಖಂಡಿತ ಹೊಡೆತ ಅಂತೂ ಬೀಳುತ್ತೆ. ಅದು ಯಾಕೆ ಅಂತ ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿದೆ. 500% Tariff ಅಂದ್ರೆ ಬಿಗ್ ಡಿಫರೆನ್ಸ್ ಆಗುತ್ತೆ. ಹಾಗೆ ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಳ್ಳೋ ಆಯಿಲ್ ನ ಪ್ರಮಾಣ ಕಡಿಮೆ ಆದ್ರೂ ಕೂಡ ಅದು ಇಂಪ್ಯಾಕ್ಟ್ ಮಾಡುತ್ತೆ. ಯಾಕಂದ್ರೆ ಅಲ್ಲಿಂದ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಅದು ಇನ್ನೊಂದಷ್ಟು ಇಂಟರ್ನಲ್ಲಿ ಸಮಸ್ಯೆಗಳನ್ನು ಕೂಡ ಕ್ರಿಯೇಟ್ ಮಾಡಬಹುದು, ಅಂದ್ರೆ ಇನ್ಫ್ಲೇಷನ್ ವಿಚಾರದಲ್ಲಿ. ಬಟ್ ಎಷ್ಟಕ್ಕೆ ಸಿಗ್ತಾ ಇದೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ಅದು ಸರ್ಕಾರಕ್ಕೆ ಗೊತ್ತಿರುವಂತದ್ದು. ನೋಡೋಣ, 500% Tariff bill pass ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಅಷ್ಟು ಹಾಕ್ಲಿಕ್ಕೆ ಆಗುತ್ತಾ? ಹಾಕಿದ್ರೆ ತಿರ್ಕೊಂಡು ಇಂಡಿಯಾ ಹಾಗೂ ಚೈನಾ ಹಾಕದೆ ಇರೋಕ್ಕಾಗುತ್ತಾ? ಸಾಕಷ್ಟು ವಿಚಾರಗಳಿದೆ ಇಲ್ಲಿ. ಮಾರ್ಚ್ ಅಲ್ಲೇ ಇದ್ರ ಬಗ್ಗೆ ಡಿಸ್ಕಷನ್ಗಳು ಬಂದಿತ್ತು. ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ because of ನಿನ್ನೆ ಇಂಟರ್ವ್ಯೂನಲ್ಲಿ ಇದನ್ನ ರಿಪೀಟ್ ಮಾಡಿರೋ ಕಾರಣಕ್ಕೆ. ಸೊ ನೋಡೋಣ, ಯಾಕಂದ್ರೆ ಟ್ರಂಪ್ ಅಣ್ಣನ ನಂಬಕ್ ಆಗೋದಿಲ್ಲ. ಇವತ್ತೊಂದು ಹೇಳ್ತಾರೆ, ಅದರಲ್ಲೂ ನಾಳೆ ಒಂದ್ ಹೇಳೋದೆಲ್ಲ. ಇವತ್ತು ಈಗ ಒಂದ್ ಹೇಳ್ತಾರೆ, ಮಧ್ಯಾಹ್ನ ಒಂದ್ ಹೇಳ್ತಾರೆ, ಮತ್ತೆ ಸಂಜೆ ಒಂದ್ ಹೇಳ್ತಾರೆ. ಪಾಕಿಸ್ತಾನಕ್ಕೆ ಕಟ್ಟರ್ ವಿರೋಧಿಯಾಗಿದ್ರು, ಈಗ ಫುಲ್ ಫ್ರೆಂಡ್ ಆಗ್ಬಿಟ್ಟವ್ರೆ. ಹಂಗೆ ಲಾಭ ಆಗುತ್ತೆ ಅಂದ್ರೆ ಅಮೆರಿಕ ಯಾರು ಬಾಲ ಬೇಕಾದ್ರೂ ಹಿಡಿಯುತ್ತೆ, ಕಾಲ್ ಬೇಕಾದ್ರೂ ಹಿಡಿಯುತ್ತೆ, ಅದು ಗೊತ್ತಿರುವಂತ ವಿಚಾರ. ಹಾಗಾಗಿನೇ ಇಂಡಿಯಾ ಯಾವತ್ತು 100% ಅಮೆರಿಕನ ನಂಬಲ್ಲ.
500% ಸಾಧ್ಯನಾ ಗೊತ್ತಿಲ್ಲ, ನೋಡೋಣ. ಟ್ರಂಪ್ ಅಣ್ಣನ ಮಂಗಾಟ ಬಹುಶಃ ಸಾಧ್ಯ ಮಾಡಿದ್ರು ಮಾಡಬಹುದು ಅಥವಾ ಮಾಡದೇನೂ ಇರಬಹುದು. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಇಂಡಿಯಾದ FY26 GDP ಬಗ್ಗೆ ಕ್ರಿಸಿಲ್ ರಿವಿಷನ್ ಅನ್ನ ಮಾಡಿದೆ. ನೋಡಬಹುದು, 6.5% ಗ್ರೋತ್ ಇರಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡಿದೆ. ಗುಡ್ ಮಾನ್ಸೂನ್, ರೇಟ್ ಕಟ್ಸ್ ಹಾಗೂ ರೂರಲ್ ಸಪೋರ್ಟ್ ಸಿಗ್ತಿರೋದ್ರಿಂದ 6.5% ಇರಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ, US unlikely to grant India tariff relief on steel, autos in mini deal. ಅಂದ್ರೆ ಟ್ಯಾರಿಫ್ ಮಾತುಕತೆಗಳೇನ್ ನಡೀತಾ ಇದೆ, ಅದರಲ್ಲೂ ಇದನ್ನ ಮಿನಿ ಡೀಲ್ ಅಂತ ಕರಿತಿದ್ದಾರೆ. ಯಾಕೆಂದ್ರೆ ಎಲ್ಲ ವಸ್ತುಗಳ ಮೇಲೆ ಇಮಿಡಿಯೇಟ್ಲಿ ಡಿಸಿಷನ್ ತಗೊಳಕ್ ಆಗೋದಿಲ್ಲ ಅಂತ, ಮೇಜರ್ ಆಗಿರುವಂತ ವಸ್ತುಗಳ ಮೇಲಿನ ಡಿಸಿಷನ್ ತಗೊಳ್ಳಿಕ್ಕೆ ಇದನ್ನ ಮಿನಿ ಡೀಲ್ ಅಂತ ಕರೀತಾರೆ. ಇದರಲ್ಲಿ ಸ್ಟೀಲ್ ಅಂಡ್ ಆಟೋಗೆ ರಿಲೀಫ್ ಸಿಗೋದಿಲ್ಲ ಅನ್ನುವಂತ ಸುದ್ದಿಗಳು ಬರ್ತಾ ಇದೆ. ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಏನಾಗುತ್ತೆ, ಟ್ರೇಡ್ ಡೀಲ್ ಆದಾಗ ಗೊತ್ತಾಗುತ್ತೆ ಅದು. ಆದ್ರೆ ಆಸ್ ಆಫ್ now reports ಗಳ ಮೂಲಕ ಬರ್ತಿರುವಂತ ಸುದ್ದಿ, ಬಹುಶಃ ಸ್ಟೀಲ್ ಅಂಡ್ ಆಟೋಗೆ ಈ ರಿಲೀಫ್ ಸಿಗೋದಿಲ್ಲ ಈಗ ಅನ್ನುವಂತ ಸುದ್ದಿ ಇದೆ. ನೋಡೋಣ, ಡೀಲ್ ಫೈನಲೈಸ್ ಆದಾಗ ನಮಗೆ ಗೊತ್ತಾಗುತ್ತೆ. ಇನ್ನು GST ಕಲೆಕ್ಷನ್ಗೆ ಸಂಬಂಧಪಟ್ಟಂತೆ ಇವತ್ತು ಅಪ್ಡೇಟ್ ಬಂದಿದೆ. 1ನೇ ತಾರೀಕಾಗಿರೋದ್ರಿಂದ GST collections data release ಆಗುತ್ತೆ. ನೋಡಬಹುದು, year on year 6.1% up ಆಗಿದೆ GST collection. 1.85 lakh ಕೋಟಿ ಜೂನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಪ್ರಮಾಣದ GST collection ಆಗ್ತಾ ಇದೆ. ಏಪ್ರಿಲ್ ಅಂತೂ ಭರ್ಜರಿ ಆಗಿತ್ತು, 2.37 lakh crore collect ಆಗಿತ್ತು. ಈಗ 1.85 lakh crore collect ಆಗಿದೆ. ಇನ್ನು ಇವತ್ತು ಕ್ಯಾಬಿನೆಟ್ ಇಂದ ಒಂದೊಳ್ಳೆ ಸುದ್ದಿ ಬಂದಿದೆ. ನೋಡಬಹುದು, "Cabinet approves ₹1 lakh crore for employment linked incentive scheme." ಈ ಸ್ಕೀಮ್ ಬಗ್ಗೆ ಬಜೆಟ್ ಅಲ್ಲಿ ಸುದ್ದಿ ಬಂದಿತ್ತು. ಫೆಬ್ರವರಿ 1ನೇ ತಾರೀಕು ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆ ಮಾಡಿದಂತ ಸಂದರ್ಭದಲ್ಲಿ ಈ ಸ್ಕೀಮ್ ಅನ್ನ ಅನೌನ್ಸ್ ಮಾಡಿದ್ರು, ಎಂಪ್ಲಾಯಿ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅಂತ. ಅಂದ್ರೆ ಮೊದಲನೇ ಸಲ ಯಾರು ಕೆಲಸಕ್ಕೆ ಜಾಯ್ನ್ ಆಗ್ತಾರೆ, ಅವರಿಗೆ ಮೊದಲ ಸಂಬಳ ಸರ್ಕಾರದಿಂದ ಬರುತ್ತೆ. ಹಾಗೆ ಕಂಪನಿಯಿಂದನೂ ಕೂಡ ಸಂಬಳ ಬರುತ್ತೆ. ಸಂಬಳ ಕಂಪನಿ ಕೊಡೋದಿಲ್ಲ ಅಂತಲ್ಲ, ಕಂಪನಿಯಿಂದನೂ ಕೊಡ್ತಾರೆ. ಆದ್ರೆ ಸರ್ಕಾರದಿಂದ ಕೂಡ ಬರುತ್ತೆ, ಅಪ್ ಟು 15,000 ವರೆಗೂ. ಅದಕ್ಕಿಂತ ಜಾಸ್ತಿ ಬರೋದಿಲ್ಲ. ನಿಮ್ದು ಎಷ್ಟೇ ಸಂಬಳ ಇದ್ರೂ ಕೂಡ 15,000 ಒಂದು ತಿಂಗಳ ಸಂಬಳ ಬರುತ್ತೆ, ಅದರಲ್ಲೂ ಟೂ ಇನ್ಸ್ಟಾಲ್ಮೆಂಟ್ಸ್ ಅಲ್ಲಿ. ಜೊತೆಗೆ ಕೆಲವೊಂದು ಎಕ್ಸಾಮ್ಷನ್ಸ್ ಅನ್ನು ಕೂಡ ಕೊಟ್ಟಿದೆ ಎಂಪ್ಲಾಯರ್ಸ್ಗೆ. ಅಂದ್ರೆ ಒಂದಷ್ಟು ದಿನ PF contribution ಸರ್ಕಾರ ಪೇ ಮಾಡುತ್ತೆ. ಆ ರೀತಿಯ ಅನೌನ್ಸ್ಮೆಂಟ್ ಗಳನ್ನ ನಾವು ಈಗಾಗಲೇ ಬಜೆಟ್ ಅಲ್ಲಿ ನೋಡಿದ್ವಿ. ಈ ಬಗ್ಗೆ ಇವತ್ತು ಯೂನಿಯನ್ ಕ್ಯಾಬಿನೆಟ್ ಅಪ್ರೂವಲ್ ಅನ್ನ ಕೊಟ್ಟಿದೆ. ಸುಮಾರು 4.1 ಕೋಟಿ ಯುವ ಜನರಿಗೆ ಇದರ ಅನುಕೂಲ ಸಿಗಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡ್ತಿದ್ದಾರೆ. ಇದನ್ನ ELI scheme ಅಂತ ಹೇಳ್ತಿದ್ದಾರೆ, ಎಂಪ್ಲಾಯ್ಮೆಂಟ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್. ನಾವು PLI ಅನ್ನ ನೋಡಿದ್ವಿ, ಈಗ ELI ಅನ್ನ ನೋಡ್ತಾ ಇದ್ದೀವಿ. ಒಳ್ಳೆ ಸುದ್ದಿ. ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋರ್ಗೆ ಕೂಡ ಒಂದಷ್ಟು ಬೆನಿಫಿಟ್ ಇರುತ್ತೆ. ಹಾಗೆ ಮೊದಲ ಸಲ ಕೆಲಸಕ್ಕೆ ಹೋಗುವಂತ ಯುವ ಜನರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಒಂದು ಬೆನಿಫಿಟ್ ಇರುತ್ತೆ. ಜೊತೆಗೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೂ ಕೂಡ ಇವತ್ತು ಕ್ಯಾಬಿನೆಟ್ ಅಪ್ರೂವಲ್ ಅನ್ನು ಕೊಟ್ಟಿದೆ. 1 lakh crore research, development and innovation ಸ್ಕೀಮ್ಗೆ ಸಂಬಂಧಪಟ್ಟಂತೆ, ಅದು ಪ್ರೈವೇಟ್ ಸೆಕ್ಟರ್ ಅಲ್ಲಿ. ಇದು ಕೂಡ ಒಂದು ಒಳ್ಳೆ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯೂಶುವಲಿ ಪ್ರೈವೇಟ್ ಸೆಕ್ಟರ್ ಅಲ್ಲಿ ರಿಸರ್ಚ್, ಡೆವಲಪ್ಮೆಂಟ್ ಅಂಡ್ ಇನೋವೇಷನ್ ಗೆ ಸ್ವಲ್ಪ ಬಂಡವಾಳದ ಕೊರತೆ ಇರುತ್ತೆ. ಅದನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ಇದು ಕೆಲಸವನ್ನ ಮಾಡುತ್ತೆ. ಸುಮಾರು 1 ಲಕ್ಷ ಕೋಟಿಯನ್ನ ಸರ್ಕಾರ ಇವತ್ತು ಅಪ್ರೂವಲ್ ಮಾಡಿದೆ ಈ ಸ್ಕೀಮ್ಗೆ. ಅದರಲ್ಲೂ especially sunrise sectors, energy security, climate action, deep tech, artificial intelligence, biotechnology and digital economy, ಈ ಸೆಕ್ಟರ್ಗೆ ಇದು ಕಾಂಟ್ರಿಬ್ಯೂಷನ್ ಮಾಡುತ್ತೆ ಹೆಚ್ಚಿನದಾಗಿ. ಒಳ್ಳೆ ಸುದ್ದಿ. ರಿಸರ್ಚ್, ಇನೋವೇಷನ್, ಡೆವಲಪ್ಮೆಂಟ್ ನಡೆದ್ರೆ ಹೊಸ ಹೊಸ ಟೆಕ್ನಾಲಜಿ ಬರೋದು, ಹೊಸ ಹೊಸ ಬದಲಾವಣೆಗಳು ಆಗೋದು. ಆ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನಕ್ಕೆ ಕೈ ಹಾಕಿದೆ. ನಂತರ ಅವರು ಮಾರ್ಕೆಟ್ ಎಕ್ಸ್ಪರ್ಟ್ ಇಂಟರ್ವ್ಯೂ ಕವರ್ ಮಾಡಿದೆ ಎಕನಾಮಿಕ್ ಟೈಮ್ಸ್. ಇಲ್ಲಿ ನಿಶ್ಚಲ್ ಮಹೇಶ್ವರಿ ಅಂತ ಒಂದು ಮಾತನ್ನ ಹೇಳಿದ್ದಾರೆ ನೋಡೋದು. "Markets headed for new highs by Diwali." Deepavali ಅಷ್ಟರಲ್ಲಿ ಮಾರ್ಕೆಟ್ ಹೊಸ ಹೈ ಅನ್ನ ಅಚೀವ್ ಮಾಡೋ ಬಗ್ಗೆ ಇವರು ಕಾನ್ಫಿಡೆಂಟ್ ಆಗಿ ಆನ್ಸರ್ ಮಾಡಿದ್ದಾರೆ. ಜೊತೆಗೆ calls every dip a buying opportunity. ಅಂದ್ರೆ ಇನ್ ಕೇಸ್ ಮಾರ್ಕೆಟ್ ಬಿದ್ರು ಕೂಡ ಅದು ಬೈಯಿಂಗ್ ಅಪಾರ್ಚುನಿಟಿ ಅಂತಾನೆ ಬಳಸಬಹುದು. ದೀಪಾವಳಿ ಅಷ್ಟರಲ್ಲಿ ಮಾರ್ಕೆಟ್ ಈ ಹಿಂದಿನ ಹೈ ಏನಿತ್ತು, 2024ರ ಸೆಪ್ಟೆಂಬರ್ ಹೈ, ಅದನ್ನ ಕ್ರಾಸ್ ಮಾಡಬಹುದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಮಾಡುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ಇವತ್ತಲ್ಲ ನಾಳೆ ಮಾಡ್ಲೇಬೇಕು, ಅದ್ರಲ್ಲೇನ್ ಡೌಟ್ ಇಲ್ಲ. ದೀಪಾವಳಿ ಅಷ್ಟರಲ್ಲಾಗಿಲ್ಲ ಅಂದ್ರೂ ಹೊಸ ವರ್ಷದಷ್ಟರಲ್ಲಿ ಆಗ್ಬೋದು ಅಥವಾ ಅದಕ್ಕೂ ಮುಂದಕ್ಕೆ ಆಗ್ಬೋದು. ಕ್ರಾಸ್ ಮಾಡೇ ಮಾಡುತ್ತೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಬಟ್ ಇವ್ರು ಹೇಳ್ತಿರೋದು ದೀಪಾವಳಿ ಅಷ್ಟರಲ್ಲಿ ಕ್ರಾಸ್ ಮಾಡುತ್ತೆ ಅಂತ. ಜೊತೆಗೆ ಇನ್ ಕೇಸ್ ಮಾರ್ಕೆಟ್ ಬಿದ್ರೆ ಅದನ್ನ ಅಪಾರ್ಚುನಿಟಿಯಾಗಿ ಬಳಸ್ಕೊಳ್ಳಿ ಅಂತಾನು ಹೇಳ್ತಿದ್ದಾರೆ. ಇನ್ನು Asian Paints ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಈಗಾಗಲೇ ಲಾಸ್ಟ್ 2 ವೀಕ್ಸ್ ಬಿಫೋರ್ ಒಂದು ಸುದ್ದಿ ಬಂದಿತ್ತು. ಇದರ ಬಗ್ಗೆ ಸಪರೇಟ್ ವಿಡಿಯೋನು ಕೂಡ ಕವರ್ ಮಾಡಿದ್ದೆ. ಕಂಪನಿಯ ಮೇಲೆ ಒಂದು ಅಲಿಗೇಷನ್ ಬಂದಿತ್ತು, ತನ್ನ ಮಾರ್ಕೆಟ್ ಡಾಮಿನೆಂಟ್ ಪೊಸಿಷನ್ ಅನ್ನ ಬಳಸಿಕೊಂಡು ಡೀಲರ್ಸ್ ನ ಇಕ್ಕಟ್ಟಿಗೆ ಸಿಲುಕಿಸ್ತಿದೆ ಅಂತ ಬಿರ್ಲಾ ಓಪಸ್ ಕಂಪ್ಲೇಂಟ್ ಅನ್ನ ಮಾಡಿತ್ತು. ಈಗ ಸಿಸಿಐ ಅಂದ್ರೆ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಇವರ ಮೇಲೆ ಎನ್ಕ್ವೈರಿ ಮಾಡ್ಲಿಕ್ಕೆ ಆರ್ಡರ್ ಮಾಡಿದೆ. ಆ ಬಗ್ಗೆ ನೋಡೋಣ ಏನ್ ಔಟ್ಕಮ್ ಬರುತ್ತೆ ಅಂತ. Asian Paints ನಿಜವಾಗ್ಲೂ ಆ ರೀತಿ ಕೆಲಸ ಮಾಡಿದ್ಯಾ ಇಲ್ವಾ ಗೊತ್ತಾಗುತ್ತೆ ಈ ಎನ್ಕ್ವೈರಿ ಆದ ನಂತರ. ನಂತರ HDB Financial Services shares ನ ಲಿಸ್ಟಿಂಗ್ ನಾಳೆ ಇರುತ್ತೆ. ಆಸ್ ಆಫ್ now premium ಏನಂತ ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ. ಬಹುಶಃ ಒಂದು 10% ಗೇನ್ಗೆ ಲಿಸ್ಟ್ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಎಷ್ಟಕ್ಕೆ ಆಗುತ್ತೆ ನಾಳೆ ಅಂತ. ನಂತರ ರೈಲ್ವೇಸ್ ಇವತ್ತು ಸೂಪರ್ ಆಪ್ ಅನ್ನ ಲಾಂಚ್ ಮಾಡಿದೆ. ರೈಲ್ ಒನ್ ಆಪ್ ಲಾಂಚ್ ಮಾಡಿದೆ. ಇದರಲ್ಲಿ ಎಲ್ಲ ಆಪ್ಷನ್ಸ್ ಕೂಡ ಇದೆ ಅನ್ನುವಂತ ಅಪ್ಡೇಟ್ಗಳು ಬರ್ತಾ ಇದೆ. ನೋಡಬಹುದು, ಈ ರೀತಿಯ ಇಂಟರ್ಫೇಸ್ ಇರೋ ಬಗ್ಗೆ ಸುದ್ದಿಗಳು ಇದೆ. ಇನ್ ಕೇಸ್ ನೀವು ಡೌನ್ಲೋಡ್ ಮಾಡಿದ್ರೆ ಗೊತ್ತಿರುತ್ತೆ, ಈಗಾಗಲೇ ನೋಡಿರ್ಬೋದು. IRCTCಯ ಹಲವು ಅಪ್ಲಿಕೇಶನ್ಸ್ ಏನಿದ್ವು ಅದೆಲ್ಲವನ್ನು ಕೂಡ ಒಂದರಲ್ಲೇ ಕೊಡ್ತಾ ಇದೆ. ಸೂಪರ್ ಆಪ್ ಅಂತಾನೆ ಅದಕ್ಕೆ ಇಟ್ಟಿರೋದು. ಟಿಕೆಟ್ ಬುಕಿಂಗ್ ಆಗ್ಬೋದು, ರಿಯಲ್ ಟೈಮ್ ಟ್ರ್ಯಾಕಿಂಗ್ ಆಗ್ಬೋದು, food ordering, PNR status, refunds ಎಲ್ಲನೂ ಕೂಡ ಒಂದೇ ಕಡೆ ಸಿಗುತ್ತೆ. ಈ ಮುಂಚೆ ಸುಮಾರಿದ್ವು ನೋಡಬಹುದು. IRCTC Rail Connect, UT Sun Mobile, Rail Madad, NTES, Food and Track, ಈ ರೀತಿ ಬೇರೆ ಬೇರೆ ಅಪ್ಲಿಕೇಶನ್ಸ್ ಇದ್ವು. ಈಗ ಎಲ್ಲವೂ ಕೂಡ ಒಂದೇ ಆಪ್ ಅಲ್ಲಿ ಸಿಗುತ್ತೆ, ಈ ರೈಲ್ ಒನ್ ಆಪ್ ಅಲ್ಲಿ. ಇನ್ ಕೇಸ್ ನೀವು ರೈಲ್ವೇಸ್ ಜಾಸ್ತಿ ಬಳಸೋರಾದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇ ಸ್ಟೋರ್ ಹಾಗೂ ಆಪ್ ಸ್ಟೋರ್ ಅಲ್ಲಿ ಅವೈಲೇಬಲ್ ಇದೆ ಈಗಾಗಲೇ ಅಪ್ಲಿಕೇಶನ್. ನಂತರ ಡೊಮೆಸ್ಟಿಕ್ ಕಾರ್ ಸೇಲ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ. ಮಹೀಂದ್ರ ಹುಂಡೈ ಹಾಗೂ ಟಾಟಾ ಮೋಟಾರ್ಸ್ ಮೂರನೇ ತಿಂಗಳು ಕೂಡ ಬೀಟ್ ಮಾಡಿದೆ ತನ್ನ ಸೇಲ್ಸ್ ಅಲ್ಲಿ. ಇತ್ತೀಚೆಗೆ ಮಹೀಂದ್ರಾದ ಸೇಲ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಟಾಟಾ ಮೋಟಾರ್ಸ್ ಅಂತೂ ಡೌನ್ ಆಗ್ತಿದೆ ಅಂತ ಹೇಳ್ಬೋದು. ಹುಂಡೈ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಹಿಂದಿನ ವಿಡಿಯೋದಲ್ಲಿ ನಾನು ಈಗಾಗಲೇ ಕವರ್ ಮಾಡಿದ್ದೀನಿ. ಜೂನ್ ಮಂತ್ ಡೇಟಾ ನೋಡಿದಾಗ ಹುಂಡೈ ಇದ್ದಿದ್ರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಬಟ್ ಟಾಟಾ ಮೋಟಾರ್ಸ್ ಡೌನ್ ಇದೆ ಎರಡು ಕಡೆ. ಬಟ್ ಮಹೀಂದ್ರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಎರಡನ್ನು ಬೀಟ್ ಮಾಡಿದೆ. ಸತತ ಮೂರನೇ ತಿಂಗಳು ಕೂಡ ತುಂಬಾನೇ ಮುನ್ನೆಲೆಗೆ ಬರ್ತಾ ಇದೆ ಮಹೀಂದ್ರ ಇತ್ತೀಚಿನ ದಿನಗಳಲ್ಲಿ. ಇನ್ನು ಕ್ಲೋಸ್ ಮಾಡೋ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ 265 ಪಾಯಿಂಟ್ಸ್ ಅಥವಾ 0.6% ಅಪ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ. ಡೌನ್ ಅಲ್ಲಿ ಓಪನ್ ಆಗಿದೆ. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಡೌ ಜೋನ್ಸ್ ಅಲ್ಲಿ. ಹಾಗೆ ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲಿ more than half percent down fall ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ನಂತರ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ.
More than half percent down performance Nasdaq ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಡೌ ಜೋನ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡೋಣ, ಆಸ್ ಆಫ್ now performance ಈ ರೀತಿ ಇದೆ, ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ ಬೆಳಗ್ಗೆ ಗೊತ್ತಾಗುತ್ತೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.